Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ನಿಮಗೆ ತಮ್ಮನೇಲಿ ನೀವು ನೋಡಿರ್ತೀರಲ್ವಾ, ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಒಂದು ಅದ್ಭುತವಾದಂಥ ರಿಸಲ್ಟ್ ಕೊಡುವಂತಹ ಒಂದು ಒಳ್ಳೆಯ ಟಿಪ್ಸೇ ತಂದಿದ್ದೀನಿ ಅಂತಲೇ ಹೇಳ್ಬೋದು ಅಲ್ವಾ. ಇದೇ ಅಂದರೆ ಇದೇ ಜುಲೈ ಜುಲೈ ಇಪ್ಪತ್ತ ನಾಲ್ಕನೇ ತಾರೀಕು ಭೀಮನ ಅಮಾವಾಸ್ಯೆ ಇದೆ ಅಲ್ವಾ. ಈ ಬ ಭೀಮನ ಅಮಾವಾಸ್ಯೆ ತುಂಬಾ ಶಕ್ತಿಯುತವಾದಂತಹ ಅಮಾವಾಸ್ಯೆ ಅಂತಲೇ ಹೇಳ್ಬೋದು. ಈ ಭೀಮನ ಅಮಾವಾಸ್ಯೆ ದಿನ ಪ್ರತಿಯೊಬ್ಬರು ಮನೇಲೂ ಸಹ ಹೆಂಡೀರು ಅವ್ರ ಗಂಡನ ಕಾಲು ಪೂಜೆ ಮಾಡ್ತಾರೆ ಅಲ್ವಾ. ಮನೇಲಿ ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ಅವ್ರ ಗಂಡನ ಪಾದದ ಪೂಜೆನ ಮಾಡಿಕೊಂಡು ಅವ್ರಿಗೂ ಕೊನೆ ಅಂದರೆ ದೀರ್ಘ ಸುಮಂಗಲಿಯಾಗಿ ಇರಿ ಅಂತೇಳಿ ಅವ್ರ ಪ್ರತಿಯೊಬ್ಬರು ಗಂಡ ಗಂಡಂದಿರು ಅವ್ರವ್ರ ಹೆಂಡತಿದಿರಿಗೆ ಆಶೀರ್ವಾದ ಮಾಡ್ತಾರೆ ಅಲ್ವಾ. ಅಂತಹ ಒಂದು ಅದ್ಭುತ ದಿನದಿಂದ ದಿನದಂದು ನೀವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಮಾಡಿಕೊಳ್ಳುವಂತಹ ಒಂದು ಚಿಕ್ಕದಾದಂಥ ಒಂದು ಪರಿಹಾರನ ತಂದ್ಕೊಂಡು ತಂದಿದ್ದೀನಿ. ಈ ಒಂದು ಪರಿಹಾರನ ನೀವು ಮಾಡೋದ್ರಿಂದ ನಿಮ್ಮ ಸಮಸ್ಯೆಗಳು ಯಾವುದೇ ಇದ್ರೂ ಸಂಪೂರ್ಣವಾಗಿ ನೀವು ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಇಂಥ ಒಳ್ಳೆ ಟಿಪ್ಸ್ಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂಥ ಈ ಒಂದು ಟಿಪ್ಸು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಸೂಪರ್ ಹಿಟ್ ಆಗಿರುವಂಥ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಸಾರಿ, ಹಾಗಾದರೆ ವೆಯ್ಟ್ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಇವತ್ತೊಂದು ದಿನ ಅಂದರೆ ಜುಲೈ ಇಪ್ಪತ್ತ ನಾಲ್ಕು ನಾಲ್ಕನೇ ತಾರೀಕು ಭೀಮನ ಅಮಾವಾಸ್ಯೆ ಇದೆ ಅಲ್ವಾ. ಅವತ್ತೊಂದು ದಿನ ನೀವು ನಿಮ್ಮ ಜಾ ನಿಮ್ಮ ನಿಮ್ಮ ಸಮಸ್ಯೆಗಳೆಲ್ಲವನ್ನು ಸಹ ನೀವು ನಿರ್ಮ ಅಂದರೆ ನಿಮ್ಮ ಮನೆಯ ಸಮಸ್ಯೆಗಳೆಲ್ಲವನ್ನು ಸಹ ನೀವು ನಿರ್ಮೂಲನೆ ಮಾಡ್ಕೊಳ್ಳೋದಕ್ಕೆ, ಮತ್ತು ನಿಮ್ಮ ಜಾತಕದಲ್ಲಿರುವಂಥ ಯಾವುದೇ ಒಂದು ದೋಷಗಳಿದ್ರೂ ಸಹ ನಿರ್ಮೂಲನೆ ಮಾಡ್ಕೊಳ್ಳೋದಕ್ಕೆ, ಮತ್ತು ನಿಮ್ಮ ಕುಟುಂಬದಕ್ಕೆ ಆಗಿರುವಂಥ ಯಾವುದೇ ಒಂದು ಶಾಪಗಳಿದ್ರೂ ಸಹ ಅದನ್ನ ನೀವು ನಿಮ್ಮ ನಿರ್ಮೂಲನೆ ಮಾಡ್ಕೊಳ್ಳೋದಕ್ಕೆ, ಅಂದರೆ ನರದೃಷ್ಟಿ ದೋಷ ಆಗಿರ್ಬೋದು, ದೃಷ್ಟಿದೋಷ ಆಗಿರ್ಬೋದು, ಶಾಪ ದೋಷ ಆಗಿರ್ಬೋದು, ಇಲ್ಲ ಗ್ರಹ ದೋಷ ಆಗಿರ್ಬೋದು, ಇಂತಹ ಮತ್ತು ಹಣಕಾಸಿನ ಸಮಸ್ಯೆಯ ಒಂದು ಸಮಸ್ಯೆ ಆಗಿರ್ಬೋದು, ಇಲ್ಲ ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಇದೆಲ್ಲ ಸಮಸ್ಯೆಗಳನ್ನು ಸಹ ನೀವು ನಿರ್ಮೂಲ ಮಾಡ್ಕೊಳ್ಳೋಕ್ಕೆ ನಾನು ಇವತ್ತಿನ ದಿನ ಒಂದು ಅಂದರೆ ಅವತ್ತೊಂದು ದಿನ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಇದೊಂದು ವಸ್ತುನ ನೀವು ಕಟ್ಟೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದನ್ನ ನೀವು ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಮುಂದೆ ಬರುವಂತಹ ದಿನಗಳಲ್ಲಿ ಆಗುವಂಥ ಬದಲಾವಣೆಗಳನ್ನ ನೀವೇನೇ ನೋಡ್ಕೊಳ್ಳಿ ಫ್ರೆಂಡ್ಸ್. ಹೌದು, ಏಕೆಂತಂದರೆ ಪ್ರತಿಯೊಬ್ಬರು ಮನುಷ್ಯನ ಜೀವನದಲ್ಲೂ ಸಹ ಸಾಕಷ್ಟು ಹಲವಾರು ಸಮಸ್ಯೆಗಳನ್ನ ನಾವು ಎದುರಿಸ್ತಾನೆ ಇರ್ತೀವಿ. ಅಂತಹ ಸಮಸ್ಯೆಗಳೆಲ್ಲವನ್ನು ಸಹ ನಾವು ನಿರ್ಮೂಲನ ಮಾಡ್ಕೋಬೇಕು ಅಂತಂದರೆ ಇವತ್ತು ನಾವು ಹೇಳ್ಕೊಡುವಂತಹ ಕೆಲವೊಂದು ಟಿಪ್ಸ್ ಮೇಲೆ ನೀವು ನಂಬಿಕೆ ಇಟ್ಟು ನೀವು ಇಂಥ ಒಂದು ಟಿಪ್ಸ್ಗಳನ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಖಂಡಿತವಾಗಿ ಹೇಳ್ತೀನಿ, ಅವತ್ತು ದಿನ ಮಾಡ್ಕೊಳ್ಳುವಂತಹ ಈ ಒಂದು ಒಂದು ಅಂದರೆ ಈ ಒಂದು ಪರಿಹಾರದಿಂದ ಸಾ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ನೀವು ನೋಡ್ತೀರಾ ಅಂತಲೇ ಹೇಳ್ಬೋದು. ಏಕೆಂದರೆ ಈ ಒಂದು ಈ ಒಂದು ಪರಿಹಾರನ ನೀವು ಮಾಡೋದ್ರಿಂದ ನಿಮ್ಮ ಮನೇಲಿ ಏನಾದರೂ ಕೆಟ್ಟ ದೃಷ್ಟಿ ದೋಷ ಇದ್ದರೆ, ಇಲ್ಲ ಹಣಕಾಸಿನ ಬಗ್ಗೆ ನಿಮ್ಗೆ ಯಾರಾದರೂ ಮಾಟ ಮಂತ್ರ ಮಾಡಿಸಿರೋದಾಗಿರ್ಬೋದು, ಇಲ್ಲ ಹಣದ ಸಮಸ್ಯೆಗಳು ಹೆಚ್ಚಾಗಿ ನಿಮ್ಮ ಮನೇಲಿ ಕಾಡ್ತಾ ಇದ್ರೂ, ಹಣ ನಿಮ್ಮ ಮನೆಗೆ ಬರ್ತಾ ಇಲ್ಲ ಅಂತಂದ್ರೂ, ಇಲ್ಲ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ನೆಗೆಟಿವ್ ಅಂಶ ಇದ್ರೂ ಸಹ ಅದರಿಂದಾಗಿ ನಿಮಗೆ ಯಾವ ಒಂದು ಕೈ ಅಂದರೆ ಯಾವುದೇ ಒಂದು ಕೆಲಸ ಕೈ ಹಾಕಿದ್ರು ನಿಮಗೆ ಸಕ್ಸಸ್ ಕಾಣ್ತಾ ಇಲ್ಲ ಅಂತ ಅಂದ್ರೂ ಸಹ ಅವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಪರಿಹಾರನ ನೀವು ಮಾಡ್ಕೊಂಡು ನೋಡಿ. ಯಾಕೆಂದರೆ ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಭೀಮನ ಅಮಾವಾಸ್ಯೆ ಇದೆ ಅಲ್ವಾ, ಅದು ತುಂಬಾ ಶಕ್ತಿಯುತವಾದಂತಹ ಅಮಾವಾಸ್ಯೆ. ಅದರಲ್ಲೂ ಆ ಅಮಾವಾಸ್ಯೆಯ ದಿನ ನೀವು ಮಾಡಿಕೊಳ್ಳುವಂತಹ ಒಂದು ಪರಿಹಾರ ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಆದಷ್ಟು ನಾವು ಅಮಾವಾಸ್ಯೆ ಆಗಿರ್ಬೋದು, ಹುಣ್ಣಿಮೆ ಆಗಿರ್ಬೋದು, ಮಂಗಳವಾರ, ಶುಕ್ರವಾರ, ಗುರುವಾರ ಇಂಥ ದಿನಗಳಲ್ಲಿ, ವಿಶೇಷವಾದಂತಹ ದಿನಗಳಲ್ಲಿ ಮಾಡಿಕೊಳ್ಳುವಂತಹ ಕೆಲವೊಂದು ಪರಿಹಾರಗಳು. ಹಾಂ ಫ್ರೆಂಡ್ಸ್, ಈ ದಿನ ನೀವು ಈ ಒಂದು ಪರಿಹಾರನ ನೀವು ಮಾಡಿಕೊಂಡ್ರೆ ನಿಮ್ಮ ಮನೆಯಲ್ಲಿರುವಂಥ ನಿಮ್ಮ ಮನೆಗೆ ಆಗಿರುವಂಥ ಯಾವುದೇ ಒಂದು ಕೆಟ್ಟ ಶಕ್ತಿ ಇದ್ರೂ, ಇಲ್ಲ ದಾರಿದ್ರ್ಯತೆ ಅನ್ನೋದು ನಿಮ್ಮ ಮನೆಯಲ್ಲಿ ಕಾಡ್ತಾ ಇದ್ರೂ ಸಹ ಸಂಪೂರ್ಣವಾಗಿ ನೀವು ಅವತ್ತೊಂದು ದಿನ ಇದನ್ನ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ವ ಎಷ್ಟೊಂದು ಒಳ್ಳೆಯ ಟಾಪಿಕ್ಕು. ಇಂಥ ಒಳ್ಳೆಯ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಾವು ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಅಂತ ತನಕ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ನಮ್ಮ ನಿಮ್ಮ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಯಾವ ವಸ್ತುವನ್ನು ನೀವು ಕಟ್ಟೋದ್ರಿಂದ ನಿಮ್ಮಲ್ಲಿರುವಂಥ ಆರ್ಥಿಕ ಸಮಸ್ಯೆ ಮತ್ತು ಹಲವಾರು ಸಮಸ್ಯೆಗಳನ್ನ ನೀವು ಬಗೆಹರಿಸ್ಕೋಬೋದು ಅಂತಂದರೆ ಈಗ ನಾನು ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನೋಡಿ, ಮುಖ್ಯವಾಗಿ ಈ ಒಂದು ರೆಮಿಡಿ ಮಾಡ್ಕೊಳ್ಳೋಕ್ಕೆ ನಿಮಗೆ ಬೇಕಾಗಿರುವಂತಹ ಮುಖ್ಯವಾದಂತಹ ಒಂದು ಪದಾರ್ಥಗಳು ಅಂತಂದರೆ ನೋಡಿ, ಆವತ್ತೊಂದು ದಿನ ನೀವು ಈ ರೀತಿ ಇರುವಂಥ ಒಂದು ಕೆಂಪು ಬಟ್ಟೆನ, ಅಂದರೆ ಕೆಂಪು ಬಣ್ಣದ ಒಂದು ಬ್ಲೌಸ್ ಪೀಸ್ನ ನೀವು ತೆಗೆದುಕೊಳ್ಳಿ. ಆದಷ್ಟು ಅಕಸ್ಮಾತ್ ಏನಾದ್ರು ನಿಮ್ಮ ಮನೇಲಿ ಏನಾದರೂ ಹಳೆಯದಿದ್ದರೆ ನೀವು ಅದನ್ನು ತಗೊಂಡು ವಾಶ್ ಮಾಡಿಕೊಂಡು ತಗೋಬೋದು. ಅಕಸ್ಮಾತ್ ಏನಾದರೂ ಇಲ್ಲ ಅಂತಂದರೆ ಒಂದು ನೋಡಿ ಕೆಂಪು ಬಣ್ಣದ ಒಂದು ಹೊಸದಾದಂತಹ ಒಂದು ಕೆಂಪು ಬಣ್ಣದ ವಸ್ತ್ರವನ್ನೇ ಅಂದರೆ ಒಂದು ಬ್ಲೌಸ್ ಪೀಸ್ನೇ ತೆಗೆದುಕೊಳ್ಳಿ ಆದಷ್ಟು ನೀವು. ಏಕೆಂದರೆ ಇದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಶಕ್ತಿ ಇದೆ ಅಂತ ಅಂದಾಗ ನೀವು ಒಂದು ಹೊಸದಾದಂಥ ಒಂದು ಬ್ಲೌಸ್ ಪೀಸ್ನ ತೆಗೆದುಕೊಳ್ಳೋದ್ರಿಂದ ನಿಮಗೆ ತುಂಬ ತುಂಬಾ ಒಂದು ಅದ್ಭುತವಾದಂಥ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಹೊಸದಾಗಿರುವಂಥ ಒಂದು ಬ್ಲೌಸ್ ಪೀಸ್ನ ನೀವು ತೆಗೆದುಕೊಳ್ಳಿ. ತೆಗೆದುಕೊಂಡ ನಂತರ ಈ ನಾಲ್ಕು, ಈ ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ ಈ ಮೂಲೆಗಳು, ಈ ಮೂಲೆಗಳಿಗೆ ನಾಲ್ಕು ಕಡೆಯೂ ಸಹ ನೀವು ಈ ರೀತಿ ಅರಿಶಿನ ಕುಂಕುಮನ ಹಾಕೊಳ್ಳಿ. ಹಾಕ್ಕೊಂಡು ನೋಡಿ ಈ ರೀತಿ ಅರಿಶಿನ ಕುಂಕುಮನ ಹಾಕೊಳ್ಳಿ. ಹಾಕೊಂಡು ನೆಕ್ಸ್ಟ್ ಇದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ, ನೆಕ್ಸ್ಟ್ ನೋಡಿ ಇಲ್ಲಿ ನಾನು ನಿಮ್ಗೆ ಇಲ್ಲಿ ನೋಡಿ ನೆಕ್ಸ್ಟ್ ನಾನು ನಿಮಗೆ ಇಲ್ಲಿ ಕವಡೆನ ತೋರಿಸ್ತಾ ಇದ್ದೀನಿ. ನೋಡಿ ಇಲ್ಲಿ ನಾನು ನಿಮಗೆ ಕವಡೆನ ತೋರಿಸ್ತೀನಿ. ಈ ಕವಡೆನ ನೀವು ಕವಡೆನ ನೀವು ತೆಗೆದುಕೊಳ್ಬೇಕಾಗುತ್ತೆ. ಅಂದರೆ ಎರಡು ಕವಡೆನ ನೀವು ತೆಗೆದುಕೊಳ್ಳಿ. ಈ ಕವಡೆನ ಏನಕ್ಕೆ ನೀವು ತೆಗೆದುಕೊಳ್ತಾ ಇದ್ದೀರಾ ಅಂತಂದರೆ ನಿಮ್ಮ ಮನೆಯಲ್ಲಿರುವಂಥ ಹಣಕಾಸಿನ ಸಮಸ್ಯೆಗಳು ಬಗೆಹರಿಲಿ ಅನ್ನೋದಕ್ಕೋಸ್ಕರ ಎರಡು ಕವಡೆನ ತೆಗೆದುಕೊಳ್ಳಿ. ಅದ್ರ ಜೊತೆಗೆ ನಿಮ್ಮ ಮೇಲೆ ಇರುವಂಥ, ಅಂದರೆ ನಿಮ್ಮ ಮೇಲೆ ಆಗಿರ್ಬೋದು, ಇಲ್ಲ ನಿಮ್ಮ ಮನೆಯ ಮೇಲೆ ಆಗಿರ್ಬೋದು, ಗ್ರಹಗತಿಗಳು ಸರಿಯಾದ ಸ್ಥಿತಿಗೆ ಬರಲಿ ಅಂತದಕ್ಕೋಸ್ಕರ ಎರಡು ಕವಡೆಗಳನ್ನ ನಾವು ತೆಗೆದುಕೊಳ್ತಾ ಇದ್ದೀವಿ. ಮತ್ತು ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದದ್ದು, ಹಾಗಾಗಿ ನಾವಿಲ್ಲಿ ಎರಡು ಕವಡೆಗಳನ್ನ ನಾವಿಲ್ಲಿ ತೆಗೆದುಕೊಳ್ತಾ ಇದ್ದೀವಿ. ನೆಕ್ಸ್ಟ್ ಇದಕ್ಕೆ ನೆಕ್ಸ್ಟ್ ಇದಕ್ಕೆ ನೋಡಿ, ನಾನಿಲ್ಲಿ ಸ್ವಲ್ಪ ಎಳ್ಳನ್ನ ತೆಗೆದುಕೊಳ್ತಾ ಇದ್ದೀನಿ. ನೋಡಿ, ಕಪ್ಪು ಎಳ್ಳು ತೋರಿಸ್ತಾ ಇದ್ದೀನಿ. ನೋಡಿ, ಕಪ್ಪು ಎಳ್ಳನ್ನ ನಾನಿಲ್ಲಿ ತೆಗೆದುಕೊಳ್ತಾ ಇದ್ದೀನಿ. ಅಂದರೆ ಒಂದು ಅರ್ಧ ಸ್ಪೂನಷ್ಟು ನೀವು ತೆಗೆದುಕೊಳ್ಳಿ. ನಾನು ಕೈಯಲ್ಲೇ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇಷ್ಟು ಎಳ್ಳನ್ನ ತೆಗೆದುಕೊಳ್ಳಿ. ಈ ಎಳ್ಳನ್ನ ಏನು ತೆಗೆದುಕೊಳ್ತಾ ಇದ್ದೀವಿ ಅಂತಂದರೆ, ಶನಿ ಕಾಟ ಇದ್ದರೆ ಅದು ಶನಿ ಅಂದರೆ ಶನಿ ಮಹಾತ್ಮ ತ ದೇವ್ರಿಗೆ ಶನಿ ಮಹಾತ್ಮ ಸ್ವಲ್ಪ ಶಾಂತನಾಗಲಿ, ಶನಿ ದೋಷ ಇದ್ದರೆ ಸ್ವಲ್ಪ ಕಡಿಮೆ ಆಗಲಿ, ಮತ್ತು ನವಗ್ರಹಗಳ ಒಂದು ದೋಷನೂ ಸಹ ಕಡಿಮೆ ಆಗಲಿ, ಶನಿ ಮಹಾತ್ಮನ ಒಂದು ಅನುಗ್ರಹ ನಿಮಗೆ ಸ್ವಲ್ಪನಾದ್ರೂ ಶನಿಗ್ರಹ ಶನಿ ಮಹಾತ್ಮನ ಅನುಗ್ರಹ ನಿಮಗೆ ಸಿಗಲಿ ಅನ್ನೋದಕ್ಕೋಸ್ಕರ ನಾವಿಲ್ಲಿ ಒಂದು ನೋಡಿ ಇಷ್ಟು ಒಂದು ಸ್ವಲ್ಪ ಎಳ್ಳನ್ನ ನಾವಿಲ್ಲಿ ತೆಗೆದುಕೊಳ್ತಾ ಇದ್ದೀವಿ. ನೋಡಿ, ಇಲ್ಲಿ ಹಾಕ್ತಾ ಇದ್ದೀನಿ ನಾನು. ನೆಕ್ಸ್ಟು ಇದಕ್ಕೆ ನೀವು ಸ್ವಲ್ಪ ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಕುಂಕುಮ ಹಾಕಬೇಕಾಗುತ್ತೆ. ನೆಕ್ಸ್ಟ್ ಸ್ವಲ್ಪ ಅರಿಶಿನವನ್ನು ಹಾಕಬೇಕಾಗುತ್ತೆ. ಹಾಕಿ ಅರಿಶಿನ ಕುಂಕುಮನ ಏನಕ್ಕೆ ಹಾಕಬೇಕು ಅಂತಂದರೆ, ನಾವಿಲ್ಲಿ ಒಂದು ಪರಿಹಾರನ ಮಾಡ್ಕೋತಾ ಇದ್ದೀವಿ. ಅಂದರೆ ನಮ್ಮ ನಮಗೆ ಒಳ್ಳೇದಾಗಲಿ ಅನ್ನೋದಕ್ಕೋಸ್ಕರ ಅಲ್ವಾ ನಾವಿಲ್ಲಿ ಪರಿಹಾರ ಮಾಡ್ಕೋತಾ ಇರೋದು. ಹಾಗಾಗಿ ಇಲ್ಲಿ ಅರಿಶಿನ ಕುಂಕುಮ ನಾವು ಏನಕ್ಕೆ ತಗೊಂಡಿದ್ದೀವಿ ಅಂತಂದರೆ, ಅರಿಶಿನ ಕುಂಕುಮ ಅಂತಂದರೆ ದೇವಾನು ದೇವತೆಗಳಿಗೆ ತುಂಬಾ ಪ್ರೀತಿಕಾರಕವಾದದ್ದು. ಮತ್ತು ಅರಿಶಿನದಿಂದ ನಾವು ಗುರು ಅಂದರೆ ಅರಿಶಿನದಿಂದ ಮಾಡ್ಕೊಳ್ಳುವಂಥ ಯಾವುದೇ ಒಂದು ರಿಸಲ್ಟ್ ಮಾಡ್ಕೊಳ್ಳುವಂಥ ಒಂದು ರೆಮಿಡಿನೂ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಗುರುಬಲವನ್ನು ಹೆಚ್ಚಿಸುತ್ತೆ ಈ ಅರಿಶಿನ ಅಂತಲೇ ಹೇಳ್ಬೋದು. ಮತ್ತು ಮಂಗಳಕರವಾದಂಥ ಒಂದು ವಸ್ತು ಅಂತಲೇ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿಗೆ ಮತ್ತು ದೇವಾನುದೇವತೆಗಳಿಗೆ ಅರಿಶಿನ ಕುಂಕುಮ ಅಂದರೆ ಪ್ರೀತಿಕಾರಕವಾದದ್ದು ಅಂತ ಹೇಳ್ಬೋದು. ಹಾಗಾಗಿ ಸ್ವಲ್ಪ ಅರಿಶಿನ ಕುಂಕುಮವನ್ನು ನಾವು ಇಲ್ಲಿಗೆ ಆ್ಯಡ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇದಕ್ಕೆ ನೀವು ಇನ್ನೂ ಒಂದು ವಸ್ತುವನ್ನು ನೀವು ಸೇರಿಸ್ಕೋಬೇಕಾಗುತ್ತೆ. ಅದು ಯಾವುದು ಅಂತ ನೀವು ಕೇಳೋದಾದರೆ ನೋಡಿ, ನಾನಿಲ್ಲಿ ನಿಮಗೆ ಐದು ರೂಪಾಯಿ ಕಾಯಿನ್ನ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಈ ರೀತಿ ಇರುವಂಥ ಒಂದು ಐದು ರೂಪಾಯಿ ಕಾಯಿನ್ ಸಹ ನೀವು ಇದಕ್ಕೆ ಸೇರಿಸ್ಕೋಬೇಕಾಗುತ್ತೆ. ಏನಕ್ಕೆ ಸೇರಿಸ್ಕೋಬೇಕಾಗುತ್ತೆ ಅಂತಂದರೆ, ಇದು ಧನಾಭಿವೃದ್ಧಿ ಮಾ ಧನಾಭಿವೃದ್ಧಿ ಆಗಲಿ ಅಂತ ಹೇಳಿ. ಅಂದರೆ ನಿಮ್ಮ ಮನೆಯಿಂದ ಸುಮ್ಮ ಸುಮ್ಮನೆ ವೇಸ್ಟಾಗಿ ಖರ್ಚಾಗುತ್ತಿಲ್ಲ ಅಂಥ ಒಂದು ದುಡ್ಡುಗಳು ಮನೆಯಿಂದ ಹೊರಗಡೆ ಹೋಗದೇ ಇರೋದಕ್ಕೆ ಈ ಐದು ರೂಪಾಯಿ ಕಾಯಿನು ತಡೀಲಿ, ಲಕ್ಷ್ಮಿ ಆಕರ್ಷಣೆ ಆಗಲಿ, ಲಕ್ಷ್ಮಿ ಅನುಗ್ರಹವಾಗಲಿ ಅಂತ ಹೇಳಿ ನಾವಿಲ್ಲಿ ಧನಾಭಿವೃದ್ಧಿ ಆಗಲಿ, ವೇಸ್ಟ್ ಆದಂತಹ ಧನಾಭಿವೃದ್ಧಿ ಮನೆಯಿಂದ ಹೊರಗಡೆ ಹೋಗೋದಕ್ಕೆ ಇದು ತಡೀಲಿ ಅಂತ ಹೇಳಿ ನಾವಿಲ್ಲಿ ಐದು ರೂಪಾಯಿ ಕಾಯಿನ ಸಹ ನಾವಿಲ್ಲಿಗೆ ತೆಗೆದು ಅಂದರೆ ಹಾಕೋತಾ ಇದ್ದೀವಿ. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಇದ್ರ ಜೊತೆಗೆ ನೀವು ಇನ್ನೂ ಒಂದು ವಸ್ತುವನ್ನ ಸೇರಿಸ್ಕೋಬೇಕಾಗುತ್ತೆ. ಅದು ಯಾವುದು ಅಂತ ನೀವು ಕೇಳೋದಾದರೆ, ನವಧಾನ್ಯಗಳನ್ನ ನೀವು ಸ್ವಲ್ಪ ಹಾಕೊಳ್ಳಿ. ಅಂದರೆ ನನಗೆ ನವಧಾನ್ಯಗಳು ಸಿಕ್ಕಿಲ್ಲ, ಹಾಗಾಗಿ ನಾನು ನಿಮಗೆ ಅದನ್ನು ತೋರ್ಸೋಕ್ಕಾಗ್ತಾಯಿಲ್ಲ. ಆದಷ್ಟು ಅಂದರೆ ಇದು ದವನ ನವಧಾನ್ಯಗಳು ನಿಮಗೆ ಅಂಗಡಿಗಳಲ್ಲಿ ದಿನಸಿ ಅಂದರೆ ಸಾಮಾನು ಸಿಗುತ್ತಲ್ವ, ಅಂಥ ಅಂಗಡಿಗಳಲ್ಲಿ ಸಿಗುತ್ತೆ. ಅಲ್ಲಿ ನೀವು ಒಂದು ಇಷ್ಟು ಅಂದರೆ ಅಮೌಂಟ್ ಅಂತಂದರೆ ಅಂದರೆ ಇಷ್ಟು ದುಡ್ಡು ಕೊಟ್ಟರೆ ನಿಮಗೆ ಖಂಡಿತ ನಿಮಗೆ ನವಧಾನ್ಯಗಳಂತ ಕೇಳಿದ್ರೆ ಕೊಡ್ತಾರೆ. ಅದಕ್ಕೆ ಜಾಸ್ತಿ ಏನು ಖರ್ಚಾಗಲ್ಲ, ಒಂದು ಐವತ್ತು ರೂಪಾಯಿ ಒಳಗಡೆ ಆಗುತ್ತೆ ಪ್ಯಾಕೆಟ್ ಅಷ್ಟೇ, ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಆಗ್ಬೋದೇನೋ ಅಷ್ಟೇ. ಆ ನವಧಾನ್ಯಗಳನ್ನ ತಗೊಂಡು ತೆಗೆದುಕೊಂಡು ಬಂದು ನೀವು ಅದರಲ್ಲಿ ಒಂದು ಒಂದು ಸ್ಪೂನಷ್ಟು ಇಲ್ಲ ಒಂದು ಎರಡು ಸ್ಪೂನಷ್ಟು ನವಧಾನ್ಯಗಳನ್ನ ಈ ಒಂದು ಕೆಂಪು ಬಣ್ಣದ ಬಟ್ಟೆಗೆ ನೀವು ಸೇರಿಸ್ಕೊಳ್ಳಿ. ಇದಕ್ಕೆ ನಾವು ನವಧಾನ್ಯಗಳನ್ನು ಏನಕ್ಕೆ ಹಾಕ್ತಾ ಇದ್ದೀವಿ ಅಂತ ನೀವು ಕೇಳೋದಾದರೆ, ಇಲ್ಲಿ ನವಗ್ರಹಗಳು ಶಾಂತವಾಗಲಿ ಅಂತ ಹೇಳಿ, ಜೊತೆಗೆ ನವಗ್ರಹಗಳು ಶಾಂತವಾಗಲಿ ಶಾಂತವಾಗ್ಲಿ ಶಾಂತವಾಗಲಿ ಅಂತ ಹೇಳಿ ಹಾಕ್ತೀವಿ. ಅದ್ರ ಜೊತೆಗೆ ಒಂದು ನವಗ್ರಹಗಳ ಒಂದು ಶಕ್ತಿ ಅಂದರೆ ಸಮಸ್ಯೆ ಏನಾದ್ರು ಇದ್ದರೆ ಅದು ಸಹ ಅಂದರೆ ಸಮಸ್ಯೆಗಳು ದೂರ ಆಗಲಿ, ನಮಗೆ ನವಗ್ರಹಗಳ ಸಮಸ್ಯೆ ಬರಬಾರ್ದು ಅನ್ನೋದಕ್ಕೋಸ್ಕರ ನಾವು ಇಲ್ಲಿ ನವಧಾನ್ಯಗಳನ್ನು ಸಹ ನಾವು ಇದಕ್ಕೆ ಸೇರಿಸ್ಕೊತಾ ಇದ್ದೀವಿ. ಜೊತೆಗೆ ಮನುಷ್ಯನ ಜೀವನದಲ್ಲಿ ಹಣ ಅನ್ನೋದು ತುಂಬಾ ಮುಖ್ಯ ಅಲ್ವಾ? ಐದು ರೂಪಾಯಿ ಕಾಯಿನ ನಾವು ಇದಕ್ಕೆ ಏನಕ್ಕೆ ಹಾಕಿದ್ವಿ ಅಂತ ಅಂದರೆ, ಇದು ಧನಾಭಿವೃದ್ಧಿ ಮಾಡುತ್ತೆ, ಲಕ್ಷ್ಮಿನ ಆಕರ್ಷಣೆ ಮಾಡುತ್ತೆ, ಲಕ್ಷ್ಮಿ ಅನುಗ್ರಹ ಸಿಗುತ್ತೆ. ಅದ್ರ ಜೊತೆಗೆ ನಮ್ಮ ಮನೆಯಲ್ಲಿರುವಂಥ ಯಾವುದೇ ಒಂದು ಕೆಟ್ಟ ಶಕ್ತಿನೂ ಶಕ್ತಿ ದಾರಿದ್ರ್ಯತೆ ಅನ್ನೋದಿದ್ರೂ ಮನೆಯಿಂದ ಹೊರಗಡೆ ಅಂದರೆ ಪಾ ನೆಗೆಟಿವ್ ಅನ್ನೋ ಅಂಶ ಹೊರಗಡೆ ಹೋಗಿ ಪಾಸಿಟಿವ್ ಎನರ್ಜಿನ ನಮಗೆ ತಂದು ಕೊಡಲಿ ಅನ್ನೋದಕ್ಕೋಸ್ಕರ ನಾವು ಐದು ರೂಪಾಯಿ ಕಾಯಿನ್ನ ಹಾಕ್ತೀವಿ. ಜೊತೆಗೆ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಯಾವುದೇ ಅಂದರೆ ನಮ್ಮ ಮನೆ ಒಳಗಡೆನೇ ಯಾವುದೋ ಒಂದು ಕೆಟ್ಟ ದೃಷ್ಟಿನೂ ಬರಬಾರ್ದು, ಮನೆಯಿಂದ ಇರುವಂಥ ಯಾವುದೇ ಒಂದು ಕೆಟ್ಟ ದೃಷ್ಟಿ ಇದ್ರೂ ಅಂದರೆ ಕೆಟ್ಟ ಶಕ್ತಿ ಇದ್ರೂ ಮನೆಯಿಂದ ಹೊರಗಡೆ ಹೋಗಲಿ, ಮೇನಾಗಿ ಧನಾಕರ್ಷಣೆ ಆಗಲಿ, ಲಕ್ಷ್ಮಿ ಅನುಗ್ರಹ ಸಿಗಲಿ ಅನ್ನೋದಕ್ಕೋಸ್ಕರ ನಾವು ಇದನ್ನ ಐದು ರೂಪಾಯಿ ಕಾಯಿನ ನಾವು ಇದಕ್ಕೆ ಸೇರಿಸ್ಕೊತಾ ಇದ್ದೀವಿ. ಈಗ ಇದರೆಲ್ಲವನ್ನು ನಾವು ಸೇರಿಸ್ಕೋಬೇಕಾಗುತ್ತೆ. ಹಾಂ ಫ್ರೆಂಡ್ಸ್, ನೋಡಿ ಈ ರೀತಿ ಒಂದು ಗಂಟನ್ನು ಕಟ್ಟಿ ಕಟ್ಟಿ ನೀವು ಏನು ಮಾಡಬೇಕು ಅಂದರೆ, ಇದು ಯಾ ನಿಮ್ಮ ಮನೆಗೆ ಯಾವುದೇ ಒಂದು ಕೆಟ್ಟ ಶಕ್ತಿ ಇರಲಿ, ಇಲ್ಲ ನಿಮ್ಮ ಮನೆಗೆ ಯಾವುದೇ ಒಂದು ದಾರಿದ್ರ್ಯತೆಯೂ ಸಹ ನಿಮ್ಮ ಮನೆಗೆ ಸುಳಿಬಾರ್ದು. ಮತ್ತು ನಿಮ್ಮ ಮನೆಯಲ್ಲಿರುವಂತಹ ಯಾ ಅಂದರೆ ನಿಮ್ಮ ಮನೆಗೆ ಯಾರೇ ಮಾಟ ಮಂತ್ರ ಮಾಡಿಸಿದ್ರು, ಗ್ರಹ ದೋಷ ಇದ್ದರು, ದೃಷ್ಟಿದೋಷ ಇದ್ದರು, ನರದೋಷ ಇದ್ರೂ, ಮತ್ತು ಮನೆ ಏಳಿಗೆ ಆಗಬಾರ್ದು ಅಂತೆಲ್ಲ ಮಾಡಿರ್ತಾರೆ ನೋಡಿ, ಅಂಥ ಯಾವುದೇ ಒಂದು ಸಮಸ್ಯೆ ಇದುವರೆಗೆ ಇದ್ರೂ ಸಹ ಈ ಒಂದು ಈ ಒಂದು ಗಂಟನ್ನ ನಿಮ್ಮ ಮನೆ ಮುಖ್ಯ ದ್ವಾರಕ್ಕೆ ಕಟ್ಟಿದ ಮೇಲೆ, ಅಂದರೆ ಕಟ್ಟಿದ ಮೇಲೆ ಅದು ಯಾವುದೂ ಸಹ ಮನೇಲಿದ್ರೂ ಸಹ ಅದನ್ನು ಹೊರ ಹಾಕುವಂಥ ಒಂದು ಅದ್ಭುತವಾದಂಥ ಒಂದು ಶಕ್ತಿ ಈ ಒಂದು ಗಂಟಿಗಿದೆ ಅಂತಲೇ ಹೇಳ್ಬೋದು. ಮತ್ತು ಮನೆ ಹೊರಗಡೆಯಿಂದ ಯಾವುದೇ ಒಂದು ನೆಗೆಟಿವ್ ಅಂಶನೂ ಸಹ ನಿಮ್ಮ ಮನೆ ಒಳಗಡೆ ಸುಳಿಬಾರ್ದು ಅನ್ನೋದಕ್ಕೋಸ್ಕರ ಈ ಒಂದು ಗಂಟನ್ನು ಮಾಡಿ ಕಟ್ತಾ ಇರೋದು ಅನ್ನೋದು ಇವತ್ತಿನ ಒಂದು ಅದ್ಭುತವಾ ಇವತ್ತಿನ ಒಂದು ರೆಮಿಡಿ. ಅದ್ರ ಜೊತೆಗೆ ಫ್ರೆಂಡ್ಸ್, ಇದು ಒಂದು ಅದ್ಭುತವಾದಂಥ ಶಕ್ತಿನ ಕೊಡುತ್ತೆ, ಧನಾಕರ್ಷಣೆ ಮಾಡುತ್ತೆ. ಇದನ್ನ ನೀವು ಮಾಡಿ ನೀವು ನೋಡಿ, ಇದನ್ನ ಮಾಡಿದ ನಂತರ ನಿಮ್ಮ ಜೀವನದಲ್ಲಿ ಆಗುವಂಥ ಬದಲಾವಣೆನ ನೀವೇ ನೋಡಿ. ಅದೃಷ್ಟನನ್ನು ತಂದ್ಕೊಡುತ್ತೆ, ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ. ನಿಮ್ಮಲ್ಲಿರುವಂತಹ ಕಷ್ಟಗಳು, ದಾರಿದ್ರ್ಯತೆಗಳು, ಬಾಧೆಗಳು, ನೋವುಗಳು, ಸಮಸ್ಯೆಗಳು, ಹಣದ ಸಮಸ್ಯೆಗಳು, ಇದು ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಬಗೆಹರಿತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಅದ್ಭುತವಾದಂಥ ಒಂದು ರೆಮಿಡಿ ಅಲ್ವಾ? ನೋಡಿ, ಈ ವಸ್ತುಗಳನ್ನೆಲ್ಲ ಸೇರಿಸ್ಕೊಂಡು ನಾವು ಅಂದರೆ ನೀವು ಆವತ್ತಿನ ಯಥಾ ಪ್ರಕಾರವಾಗಿ ನಿಮ್ಮ ಮನೆಯಲ್ಲಿ ಮಾಡುವಂಥ ಪೂಜೆ ಪುರಸ್ಕಾರ ಮಾಡಿ ನೀವು ನೆಕ್ಸ್ಟ್ ಸ್ನಾ ನೀವು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳಿ. ಇದನ್ನ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಂದು ಅದ್ಭುತವಾದಂಥ ಒಂದು ರಿಸಲ್ಟ್ ಸಿಗುತ್ತೆ, ಅದ್ಭುತವಾದಂಥ ಒಂದು ಫಲ ಸಿಗುತ್ತೆ. ಅದೃಷ್ಟ ಅಂತ ಅನ್ನೋದು ನಿಮ್ಮನ್ನೇ ಹುಡುಕಿ ಬರುತ್ತೆ. ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ನಿಮ್ಮ ಮನೆಗೆ ಬಂದು ಪ್ರವೇಶ ಮಾಡ್ತಾರೆ. ನೀವು ಕೇಳಿದ, ನಿಮಗೆ ಆಶೀರ್ವಾದ ಮಾಡಿ ನೀವು ಕೇಳಿದಂಥ ವರವನ್ನು ಎಲ್ಲವನ್ನು ಸಹ ಅವರು ಪ್ರಾಪ್ತಿ ಮಾಡ್ತಾರೆ, ಅಂದರೆ ಪ್ರಾಪ್ತಿ ಮಾಡ್ತಾರೆ ಅಂತಲೇ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಅದ್ಭುತವಾದಂಥ ಒಂದು ರೆಮಿಡಿ. ನಾನಂತೂ ಇದನ್ನ ಇಪ್ಪತ್ನಾಲ್ಕನೇ ತಾರೀಕು ಭೀಮನ ಅಮಾವಾಸ್ಯೆ ದಿನ ನಾವು ನಾನು ಮಾಡ್ತೀನಿ. ನೀವು ಸಹ ಮಾಡಿ, ನಿಮಗೂ ಸಹ ಒಳ್ಳೇದಾಗಲಿ. ನಿಮ್ಮ ಮನೆಯಲ್ಲಿರುವಂಥ ಯಾವುದೇ ಒಂದು ಕಷ್ಟ ಇದ್ದರೂ, ದೋಷ ಇದ್ರೂ, ಮಾಟಮಂತ್ರದ ಸಮಸ್ಯೆ ಇದ್ದರೂ, ಯಾವುದೇ ಒಂದು ಇದ್ರೂ ಸಹ ಎಲ್ಲವನ್ನು ಸಹ ಸಂಪೂರ್ಣವಾಗಿ ಹೊರ ಹಾಕುವಂಥ ಒಂದು ಅದ್ಭುತವಾದಂಥ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲರೂ ಸಹ ನಿಮ್ಮ ಫ್ರೆಂಡ್ಸ್ಗಳು, ನಿಮ್ಮ ಫ್ಯಾಮಿಲಿ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಯಾಕೆಂತಂದರೆ ನಮಗೂ ಒಳ್ಳೇದಾಗಲಿ, ಅವ್ರಿಗೂ ಒಳ್ಳೇದಾಗಲಿ ಅಲ್ವಾ? ಜೀವನದಲ್ಲಿ ನಾವು ಒಬ್ಬರೇ ಚೆನ್ನಾಗಿರ್ಬೇಕು ಅಂತ ಅನ್ನೋದು ಒಂದು ಕೆಟ್ಟ ಬುದ್ಧಿ, ಅದನ್ನು ಯಾರೂ ಬೆಳೆಸ್ಕೊಳಕ್ಕೆ ಹೋಗೋದು ಬೇಡ ಅಲ್ವಾ? ಲೈಫಲ್ಲಿ ಎಲ್ಲರೂ ಚೆನ್ನಾಗಿರೋಣ ಅಲ್ವಾ? ಒಬ್ರಿಗೆ ಒಬ್ರನ್ನ ಒಬ್ಬರು ಅಂದರೆ ಒಬ್ರಿಗೆ ಒಬ್ಬರು ಸಹಾಯ ಮಾಡಿಕೊಂಡು, ಒಬ್ರಿಗೆ ಒಬ್ಬರನ್ನ ಪ್ರೀತಿಯಿಂದ ಕಾಣ್ಕೊಂಡು ಎಲ್ಲರೂ ಲೈಫಲ್ಲಿ ಚೆನ್ನಾಗಿರೋಣ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.